ಲಿಟಲ್ ಕೃಷ್ಣ ಟೀಚರ್ ಆಗಿರ್ತಾನೆ. ಅವನು ಅವನ ಸ್ಕೂಲಲ್ಲಿ ಕೆಲವು ಕ್ವಶನ್ಸ್ನ ಸ್ಟೂಡೆಂಟ್ಸ್ಗೆ ಕೇಳ್ತಾನೆ. ಆ ಸ್ಟೂಡೆಂಟ್ಸು ಕೊಡೋವಂಥ ಆನ್ಸರ್ಸು ಎಷ್ಟು ತರಲೆ ಆಗಿರುತ್ತೆ ನೋಡಿ. ಟೀಚರ್ ಕೃಷ್ಣ, ಮಕ್ಕಳೇ, ಮೊದಲನೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ನದಿ ಯಾವ ದಿಕ್ಕಿನಲ್ಲಿ ಹರಿಯುತ್ತೆ ಹೇಳಿ ನೋಡೋಣ ಅಂತಾರೆ. ಅದಕ್ಕೆ ಗುಂಡು ಎಂಬ ಸ್ಟೂಡೆಂಟು, ಟೀಚರ್, ಯಾವ ದಿಕ್ಕಿನಲ್ಲಿ ರಸ್ತೆ ಇಳಿಜಾರಿನಲ್ಲಿರುತ್ತೋ ಅಲ್ಲಿ ಆ ದಿಕ್ಕಿನಲ್ಲಿ ನದಿ ಹರಿಯುತ್ತೆ ಅಂತಾನೆ. ಅದಕ್ಕೆ ಟೀಚರ್ ನಗ್ತಾನೆ. ಏನು ಹೇಳ್ತಿದೀಯೋ ಅಂತಾರೆ. ಟೀಚರ್ ನಗುತ್ತಾ, ಸರಿ ಬಿಡು, ಮುಂದಿನ ಪ್ರಶ್ನೆ ಕೇಳ್ತೀನಿ, ಆಕಾಶ ಯಾಕೆ ನೀಲಿ ಬಣ್ಣ ಇರುತ್ತೆ ಅಂತಾರೆ. ಅದಕ್ಕೆ ಚಿಕ್ಕು ಎಂಬ ಒಬ್ಬ ಸ್ಟೂಡೆಂಟ್, ಟೀಚರ್, ಆಕಾಶಕ್ಕೆ ನೀಲಿ ಬಣ್ಣ ತುಂಬೋದು ಪೇಂಟರ್ ಅಣ್ಣನ ಕೆಲಸ. ಪೇಂಟರ್ ಅಣ್ಣನ ಹತ್ತಿರ ಬ್ಲ್ಯಾಕ್ ಕಲರ್ ಇರಲಿಲ್ವಂತೆ, ಅದಕ್ಕೆ ನೀಲಿ ಬಣ್ಣ ಹೊಡೆದಿದ್ದಾರೆ ಅಂತಾರೆ. ಪಟ್ ಅಂತ ಎಲ್ಲರೂ ನಕ್ಬಿಡ್ತಾರೆ. ಟೀಚರ್ ಕೂಡ ನಗ್ತಾರೆ. ಅಯ್ಯೋಯ್ಯೋಯ್ಯೋಯ್ಯೋ, ಏನು ಕ್ರಿಯೇಟಿವ್ ಉತ್ತರ ಕೊಟ್ಬಿಟ್ಟಪ್ಪ ಅಂತಾರೆ. ಟೀಚರ್ ಮೂರನೇ ಪ್ರಶ್ನೆ ಕೇಳ್ತಾರೆ, ಮೋಡಗಳು ಯಾಕೆ ಮಳೆಯಾಗಿ ಸುರಿಯುತ್ತೆ, ಯಾರು ಹೇಳ್ತೀರಾ ಹೇಳಿ ನೋಡೋಣ ಅಂತಾರೆ. ಅದಕ್ಕೆ ಮುನ್ನಿ ಅನ್ನೋ ಸ್ಟೂಡೆಂಟು, ಟೀಚರ್, ಮೋಡಗಳು ತುಂಬ ನೀರು ಕುಡಿದು ದಪ್ಪ ಆಗಿರ್ತವೆ, ಆಮೇಲೆ ಡಿಕ್ಕಿ ಇಕ್ಕಿ ಮಳೆ ಬರುತ್ತೆ ಅಂತಾನೆ. ಮತ್ತೆ ಎಲ್ಲರೂ ನಗ್ತಾರೆ. ಟೀಚರ್ ಮತ್ತೆ, ಅಯ್ಯೋ ಭಗವಾನ್, ಯಾರಪ್ಪ ಇವರಿಗೆಲ್ಲ ಬುದ್ಧಿ ಕೊಟ್ಟಿದ್ದು ಅಂತಾರೆ. ಟೀಚರ್, ಲಾಸ್ಟ್ ಪ್ರಶ್ನೆ ಕೇಳ್ತೀನಿ ನೋಡೋಣ, ಉತ್ತರ ಹೇಳಿ ಯಾರು ಹೇಳ್ತೀರಾ ಅಂತಾರೆ. ಎಣ್ಣೆ ನೀರಿನಲ್ಲಿ ಯಾಕೆ ತೇಲುತ್ತೆ ಅಂತ ಕೇಳ್ತಾರೆ. ಅದಕ್ಕೆ ಪಪ್ಪು ಎನ್ನೋ ಸ್ಟೂಡೆಂಟ್, ಟೀಚರ್, ಯಾಕೆ ಅಂದರೆ ಎಣ್ಣೆಗೆ ಈಜು ಕಲಿಸಿರ್ತಾರೆ ಅದಕ್ಕೆ ಅಂತಾರೆ. ಟೀಚರ್ ಮತ್ತೆ ನಗ್ತಾನೆ. ಬೇರೆ ಬೇರೆ ಲಾಜಿಕ್ಕಿಂದ ಉತ್ತರ ಕೊಡ್ತೀರಾ ನೀವು ಅಂತಾರೆ. ಟೀಚರ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡಿ. ಮಳೆ ಬೀಳುವಾಗ ಯಾವ ಜನ್ಮದಲ್ಲಿ ಬೆಳ್ಳಕ್ಕಿ ಹುಟ್ಟುತ್ತೆ ಅಂತ ಕೇಳ್ತಾರೆ. ಅದಕ್ಕೆ ಚಿಕ್ಕು ಏನೋ ಸ್ಟೂಡೆಂಟು, ಟೀಚರ್, ಬೇಸಿಗೆ ಜನ್ಮದಲ್ಲಿ, ಏಕೆಂದರೆ ಅಪ್ಪೂಜಿ ಸ್ಯಾಂಡಲ್ ಸ್ಟಿಕ್ ಕೊಡ್ತಾರೆ ಅಂತಾನೆ. ಟೀಚರ್, ಮಕ್ಕಳೇ, ಚಿಕ್ಕ ಪ್ರಶ್ನೆ ಕೇಳ್ತೀನಿ, ಇದಕ್ಕಾದರೂ ಕರೆಕ್ಟಾಗಿ ಆನ್ಸರ್ ಕೊಡಿ ಅಂತ ಕೇಳ್ತಾರೆ. ಚಂದ್ರನು ದಿನದಲ್ಲಿ ಕಾಣಿಸೋಲ್ಲ ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ಮುನ್ನಿ ಅನ್ನೋನು, ಟೀಚರ್, ಚಂದ್ರ ಸೂರ್ಯನಿಗೆ ಲೀವ್ ಲೆಟರ್ ಕೊಟ್ಟಿರ್ತಾನೆ, ಅದಕ್ಕೆ ಬೆಳಗ್ಗೆ ಹೊತ್ತು ಅವನು ಕಾಣಿಸಲ್ಲ ಅಂತಾನೆ.
ಟೀಚರ್, ಸರಿ, ಕೊನೆಯ ಪ್ರಶ್ನೆ ಕೇಳ್ತೀನಿ, ಅದಕ್ಕಾದರೂ ಆನ್ಸರ್ ಮಾಡಿ ಅಂತಾರೆ. ಹಕ್ಕಿ ಬಾಯಲ್ಲಿ ಹೊಟ್ಟೆ ತುಂಬಿಸೋಕೆ ಏನು ಮಾಡುತ್ತೆ ಅಂತ. ಅದಕ್ಕೆ ಪಪ್ಪು ಅನ್ನೋ ಸ್ಟೂಡೆಂಟ್ ಹೇಳ್ತಾನೆ, ಟೀಚರ್, ಹಕ್ಕಿಗೆ ಗಡ್ಡೆಗಳನ್ನು ಹಾಕಿ ನೀರಿಗೆ ನೆನೆಸಿ ಬಿಡ್ತಾರೆ ಅಂತಾರೆ. ಟೀಚರ್ನ ಗೊತ್ತಾ, ಮಕ್ಕಳ ನಿಮ್ಮ ಲಾಜಿಕ್ ಆನ್ಸರ್ ಕೇಳಿದ್ರೆ ನನ್ನ ತಲೆನೇ ತಿರುಗೋಗ್ತಾ ಇದೆ ಕಣ್ರೋ ಅಂತಾನೆ. ಟೀಚರ್ ನಗುತ್ತಾ ಬೋರ್ಡ್ ಮೇಲೆ ಫನ್ನಿ ಕ್ಲಾಸ್ ಎಂಡ್ಸ್, ಇವತ್ತು ಹೋಗಿ ನಾಳೆ ಎಲ್ಲರೂ ಕರೆಕ್ಟಾಗಿ ಆನ್ಸರ್ ಮಾಡಬೇಕು ಅಂತ ಕೇಳ್ತಾನೆ. ಈ ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.